SUNITHA WILLIAMS ಅವರಿಗೆ ಕೂರೋದಕ್ಕೆ, ಮಲಗೋದಕ್ಕೆ, ಜೊತೆಗೆ ನಡೆಯೋದಕ್ಕೂ ಕೂಡ ಆಗೋದಿಲ್ಲ. ಸ್ವಿಮ್ಮಿಂಗ್ ಪೂಲ್ನಲ್ಲೇ ಹೆಚ್ಚು ಹೊತ್ತು ಕಳಿಬೇಕು. ಸುನೀತಾ ಮುಂದಿದೆ ಬಹಳ ದೊಡ್ಡ ಸವಾಲುಗಳು. ಹೌದು, ಭಾರತೀಯ ಮೂಲದ ನಾಸಾ ಗಗನಯಾತ್ರಿ SUNITHA WILLIAMS ಮತ್ತು ಸಹ ಗಗನಯಾತ್ರಿ ಬುಚ್ ವಿಲ್ಮೋರ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಸುರಕ್ಷಿತವಾಗಿ ಭೂಮಿಗೇನೋ ಮರಳಿದ್ದಾರೆ. ಒಂಬತ್ತು ತಿಂಗಳ ಪ್ರಯತ್ನದ ನಂತರ ಬುಧವಾರ ಬೆಳಗಿನ ಜಾವ ಮೂರು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಫ್ಲೋರಿಡಾದ ಸಮುದ್ರದ ನೀರಿನಲ್ಲಿ ಸುರಕ್ಷಿತವಾಗಿ ಇಳಿದ್ರು. ಸದ್ಯ ಇಬ್ಬರನ್ನ ಕೂಡ ಹೂಸ್ಟನ್ನ ಜಾನ್ಸನ್ ಬಾಹ್ಯಾಕಾಶ ಕೇಂದ್ರಕ್ಕೆ ಸಾಗಿಸಲಾಗಿದೆ. ವೈದ್ಯಕೀಯ ಪರೀಕ್ಷೆಗಳಿಗೆ ಒಳಪಡಿಸಿ ಭೂಮಿಯ ವಾತಾವರಣಕ್ಕೆ ಒಗ್ಗಿಕೊಳ್ಳುವವರೆಗೆ ಅವರಿಗೆ ಸೂಕ್ತ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಈ ಮೊದಲು ಬಾಹ್ಯಾಕಾಶ ಪ್ರಯಾಣ ಕೇವಲ ಪುರುಷರಿಗೆ ಮಾತ್ರ ಸೀಮಿತಗೊಳಿಸಲಾಗಿತ್ತು. ಹಾಗಾಗಿ ಅದನ್ನ ಪುರುಷ ಮಿಷನ್ ಅಂತ ಕೂಡ ಪರಿಗಣಿಸಲಾಗಿತ್ತು. ಆದರೆ ಕಾಲ ಕಳೆದಂತೆ ಮಹಿಳೆಯರು ಕೂಡ ಇದರಲ್ಲಿ ತೊಡಗಿಸಿಕೊಳ್ತಾರೆ. ಇದೀಗ ಗಗನಯಾತ್ರಿಗಳಿಗೆ ಕೊಡಲಾಗಿರುವಂತಹ ತರಬೇತಿಯಲ್ಲಿ ಪುರುಷರು ಹಾಗೂ ಮಹಿಳೆಯರು ಅನ್ನುವಂತಹ ಯಾವುದೇ ಭೇದ ಭಾವ ಇಲ್ಲ. ಇಬ್ಬರು ಕೂಡ ಒಂದೇ ರೀತಿಯಾದ ಶಕ್ತಿಯನ್ನ ಹೊಂದಿದ್ದು ದೈಹಿಕವಾಗಿ, ಮಾನಸಿಕವಾಗಿ ಮಹಿಳೆಯರು ಕೂಡ ಪುರುಷರಷ್ಟೇ ಉತ್ತಮರಾಗಿದ್ದಾರೆ. ಅದಕ್ಕಾಗಿ ಈಗ ಮಾನವ ಮಿಷನ್ ಹೆಸರಿನಲ್ಲಿ ಲಿಂಗ ಸಮಾನತೆಯನ್ನ ಕಾಯ್ದುಕೊಳ್ಳಲಾಗ್ತಾ ಇದೆ. ಇನ್ನು ಮಾನಸಿಕ ಹಾಗೂ ದೈಹಿಕವಾಗಿ ಬಲಿಷ್ಠರಾಗಿರುವವರನ್ನ ಮಾತ್ರ ಬಾಹ್ಯಾಕಾಶಕ್ಕೆ ಆಯ್ಕೆ ಮಾಡಲಾಗುತ್ತೆ. ತಾಂತ್ರಿಕ ಸಮಸ್ಯೆಗಳಿಂದ ಹಿಡಿದು ಅಲ್ಲಿನ ಪರಿಸ್ಥಿತಿ ಹಾಗೂ ಅನಿರೀಕ್ಷಿತ ಅಡೆತಡೆಗಳನ್ನ ಎದುರಿಸುವವರಿಗೆ ಎಲ್ಲಾ ತರಬೇತಿಯು ಕೂಡ ತುಂಬಾನೇ ಕಠಿಣವಾಗಿರುತ್ತೆ. ಗಗನಯಾತ್ರಿಗಳ ಸುರಕ್ಷತೆ ಇಲ್ಲಿ ಬಹಳನೇ ಮುಖ್ಯ. ಅದಕ್ಕಾಗಿ ಮಿಷನ್ ವಿಫಲವಾದರೆ ಬಾಹ್ಯಾಕಾಶ ನೌಕೆಯಿಂದ ಹೇಗೆ ತಪ್ಪಿಸಿಕೊಳ್ಬೇಕು ಅನ್ನುವಂಥದ್ರ ಕುರಿತು ಕೂಡ ತರಬೇತಿಯನ್ನ ಕೊಡಲಾಗುತ್ತೆ. ಇದು ಅವರ ಮಾನಸಿಕ ಹಾಗೂ ದೈಹಿಕ ಶಕ್ತಿಯನ್ನ ಕೂಡ ಅವಲಂಬಿಸಿರುತ್ತೆ. ಇನ್ನು SUNITHA WILLIAMS ಇವೆಲ್ಲದರಲ್ಲೂ ಕೂಡ ಪರಿಪೂರ್ಣರು. ಅದಕ್ಕಾಗಿ ಅವರು ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗ್ತಾರೆ. ಹಾಗಿದ್ರು ಕೂಡ ಎಂಟು ದಿನಗಳು ಮಾತ್ರ ಉಳಿಯುವಂತಹ ಮನಸ್ಥಿತಿಯೊಂದಿಗೆ ಹೋದವರು ಒಂಬತ್ತು ತಿಂಗಳ ಕಾಲ ಅಲ್ಲೇ ಇರಬೇಕಾಗುತ್ತೆ. ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಕ್ಕಿಬಿದ್ದ ವಿಲಿಯಮ್ಸ್ ಹಾಗೂ ಇನ್ನೊಬ್ಬ ಗಗನಯಾತ್ರಿ ಬುಚ್ ವಿಲ್ಮೋರ್ ಅವರನ್ನ ನಾಸಾ ಕಾಲಕಾಲಕ್ಕೆ ಮೇಲ್ವಿಚಾರಣೆಯನ್ನ ಮಾಡ್ತಾ ಇತ್ತು. ಆಹಾರದಿಂದ ಹಿಡಿದು ಅವರ ಎಲ್ಲ ಅಗತ್ಯಗಳನ್ನ ನಾಸಾದವರೇ ನೋಡಿಕೊಳ್ತಾ ಇದ್ರು. ಇನ್ನು ಕಳೆದ ಒಂಬತ್ತು ತಿಂಗಳಿನಿಂದ ತೂಕವಿಲ್ಲದೆ ಇರುವಂತಹ ಪರಿಸ್ಥಿತಿಗೆ ಒಗ್ಗಿಕೊಂಡಿದ್ದವರು ಈಗ ಇದ್ದಕ್ಕಿದ್ದಂತೆ ಭೂಮಿಯ ವಾತಾವರಣದಲ್ಲಿ ಒಗ್ಗಿಕೊಳ್ಳೋದಕ್ಕೆ ಕಷ್ಟ ಆಗತ್ತೆ. ಅವರ ಮೂಳೆಗಳು ಮತ್ತು ಸ್ನಾಯುಗಳು ದುರ್ಬಲವಾಗುತ್ತೆ. ಅಲ್ಲದೆ ದೇಹದ ಕೊಬ್ಬು ಕನಿಷ್ಠ ಮಟ್ಟಕ್ಕೆ ಕಡಿಮೆಯಾಗಿರುತ್ತೆ. ಭೂಮಿಗೆ ಮರಳಿರುವಂತಹ ಅವರಿಗೆ ಮೊದಲು ಆರೋಗ್ಯ ಪರೀಕ್ಷೆಗಳನ್ನ ಮಾಡಲಾಗತ್ತೆ. ಅವರ ಮೂಳೆಗಳು ಮತ್ತು ಸ್ನಾಯುಗಳನ್ನ ಬಲಪಡಿಸೋದಕ್ಕೆ ಔಷಧಿಗಳನ್ನ ಕೊಡಲಾಗ್ತಾ ಇತ್ತು. ಒಂಬತ್ತು ತಿಂಗಳಿನಿಂದ ತೂಕ ಇಲ್ಲದೆ ಇರುವಿಕೆ, ಹಾಗೆ ಅವರು ನಿಲ್ಲೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಲ್ಲದೆ ಕೂತ್ಕೊಳ್ಳೋಕ್ಕೂ ಕೂಡ ಅವರು ಸಾಧ್ಯವಾಗೋದಿಲ್ಲ. ಅಷ್ಟೇ ಯಾಕೆ, ಮಲಗೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅವರು ತೇಲುವ ಸ್ಥಿತಿಯಲ್ಲೇ ಇರ್ತಾರೆ. ಹೀಗಾಗಿ ಅವರನ್ನ ಬೆಲ್ಟ್ ಅನ್ನ ಧರಿಸಿ ಕೂರಿಸಲಾಗತ್ತೆ. ಅದೇ ಬೆಲ್ಟ್ ಸಹಾಯದಿಂದ ಮಲಗುವಂತೆ ಮಾಡಲಾಗತ್ತೆ. ಸಾಧ್ಯವಾದಷ್ಟು ಬೇಗ ಈ ಒಂದು ಪರಿಸರಕ್ಕೆ ಒಗ್ಗಿಕೊಳ್ಳೋದಕ್ಕೆ ಅವರಿಗೆ ಹೆಚ್ಚಿನ ಸಮಯ ಈಜುಕೊಳದಲ್ಲೇ ಇಡಲಾಗತ್ತೆ. ಇದು ನೀರಿನಲ್ಲಿ ತೇಲುತ್ತಿರುವಂತೆ ಹಾಗೂ ಬಾಹ್ಯಾಕಾಶದಲ್ಲಿ ಇರುವಂತೆ ಇರೋದ್ರಿಂದಾಗಿ ಅವುಗಳನ್ನ ನಿರ್ವಹಿಸೋದಕ್ಕೆ ಸಹಕಾರಿಯಾಗತ್ತೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.